ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮನೇಲೇ ಬೇಗನೆ ರುಚಿಯಾದ ಚಕ್ಲಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ಯಾಕೆ ತಡ, ಬನ್ನಿ ಆದಷ್ಟು ಬೇಗನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಈ ಬಟ್ಲು ಆಗೋವಷ್ಟು ಪುಟಾಣಿಯನ್ನು ತಗೊಂಡು ಮಿಕ್ಸಿ ಮಾಡಿ ಇಟ್ಟಿದ್ದೀನಿ. ಈ ಬಟ್ಲಲ್ಲಿ ಒಂದು ಬಟ್ಲಾಗೋವಷ್ಟು ನಾನು ಪುಟಾಣಿಯನ್ನು ತಗೊಂಡು ಮಿಕ್ಸಿ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಬಟ್ಲಲ್ಲಿ ಎರಡು ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟನ್ನು ನೀವು ಇಲ್ಲಿ ತಗೋಬೇಕಾಗುತ್ತೆ. ನಾನು ಅಂಗಡಿಯಲ್ಲಿ ಸಿಗುವಂಥ ಅಕ್ಕಿ ಹಿಟ್ಟನ್ನೇ ತೊಗೊಂಡಿದ್ದೀನಿ. ಅಳತೆ ಮಾಡೋದು ತುಂಬಾ ಇಂಪಾರ್ಟೆಂಟು. ಒಂದು ಬಟ್ಲು ಪುಟಾಣಿ ಹಿಟ್ಟು ಹಾಕಿದ್ವಿ ಅಂದರೆ ಅದರ ಎರಡು ಪಟ್ಟು, ಎರಡರಷ್ಟು ಅಕ್ಕಿ ಹಿಟ್ಟನ್ನು ಹಾಕಬೇಕಾಗಿತ್ತು. ಇದರಲ್ಲಿ ಒಂದು ಬಟ್ಲಾಗುವಷ್ಟು ನಾನು ಪುಟಾಣಿಯನ್ನು ತೊಗೊಂಡಿದ್ದೀನಿ. ಇದೇ ಅಳತೆಯಲ್ಲಿ ಎರಡು ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಜರಡಿ ಹಿಡಿದು ಇಟ್ಕೋಬೇಕಾಗುತ್ತೆ. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ. ಪುಟಾಣಿ ಹಿಟ್ಟನ್ನು ಈಗ ಜರಡಿ ಹಿಡಿಯೋಣ. ನಾವು ಯಾವುದೇ ಒಂದು ರೆಸಿಪಿನ ಅಥವಾ ಏನಾದರೂ ಮಾಡಬೇಕಂದ್ರೆ ಅಳತೆ ಮಾಡಿ ಮಾಡಿದ್ರೆ ಅದು ಕರೆಕ್ಟಾಗಿ ಬರುತ್ತೆ. ನಾವು ಹಾಗೇ ಅಂದಾಜು ಮೇಲೆ ಮಾಡ್ತೀವಿ ಅಂದರೆ ಅದು ಒಂಚೂರು ಯಾವಾಗಾದರೂ ಸರಿ ಬರ್ಬೋದು, ಬಟ್ ಸಮ್ಟೈಮ್ಸ್ ತುಂಬ ಸಲನೇ ಅದು ಫೇಲ್ ಆಗಿಬಿಡುತ್ತೆ ಏನಾದರೂ ಒಂದು ರೆಸಿಪಿ. ಹಾಗಾಗಿ ಅಳತೆ ಮಾಡಿ ಮಾಡೋದು ತುಂಬಾ ಒಳ್ಳೆಯದು. ಅಂಗಡಿಯಲ್ಲಿ ಕೂಡ ಚಕ್ಲಿ ಸಿಗುತ್ತೆ, ಅವರು ಹೇಗೆ ಮಾಡಿರ್ತಾರೋ ಏನೋ. ಹಾಗಾಗಿ ನಾನು ಮನೆಯಲ್ಲೇ ಟ್ರೈ ಮಾಡ್ತೀನಿ. ಇದು ಸೆಕೆಂಡ್ ಟೈಮ್ ನಾನು ಮಾಡ್ತಿರೋದು. ಆಲ್ರೆಡಿ ಒನ್ ಟೈಮ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಇನ್ನೊಂದು ಸಲ ಮಾಡೋಣ ಅಂತ ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಏನಾದರೂ ಬೇಕೇ ಬೇಕು. ನಾನು ಅಂಗಡಿಯಿಂದ ಏನೂ ಕೊಡೋದೇ ಇಲ್ಲ. ಹಾಗಾಗಿ ಚಕ್ಲಿ ಮಾಡ್ತಾಯಿದ್ದೀನಿ. ಶೇಂಗಾ ಚಕ್ಕಿ ರೆಸಿಪಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಆದಷ್ಟು ಬೇಗ ಆ ವಿಡಿಯೋನು ನೋಡಿ, ಅದು ತುಂಬಾ ಚೆನ್ನಾಗಿ ಬಂದಿದೆ. ಬೇಗನೆ ಮನೆಯಲ್ಲಿ ಮಾಡಿಬಿಡಿ. ಜರಡಿ ಹಿಡಿದ್ರೆ ಇದೆಲ್ಲ ಗಂಟು ಮಿಕ್ಸಿ ಆಗದೆ ಉಳಿದಿರೋದೆಲ್ಲ ಬಂದುಬಿಡುತ್ತೆ. ಹಾಗಾಗಿ ಜರಡಿ ಹಿಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಜರಡಿ ಹಿಡ್ದಿದ್ದೀನಿ. ಈಗ ಇದಕ್ಕೆ ಏನೇನು ಆ್ಯಡ್ ಮಾಡಬೇಕಂತ ನಾನು ಇದಕ್ಕೆ ಇವಾಗ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ 1.5 ಚಮಚದಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇಂಗನ ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕಬೇಕು. ಹಿಂಗೆ ಬಳಸೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಎಲ್ಲ ಬರೋದಿಲ್ಲ. ಹಾಗಾಗಿ ಮತ್ತು ಇಲ್ಲಿ ಸಣ್ಣಗಾಳು ಅಂದರೆ ಚಮಚದಷ್ಟು ನಾನು ತಗೊಂಡು ಸ್ವಲ್ಪ ಇದನ್ನು ಕುಟ್ಟಿ ಕೂಡ ನೀವು ಹಾಕ್ಕೋಬೋದು. ನಾನು ಇಲ್ಲಿ ಹಾಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೈಲಿ ಈ ಥರ ಮಾಡಿಬಿಟ್ಟು ಹಾಗೆ ಹಾಕ್ತಾಯಿದ್ದೀನಿ. ಕುಟ್ಟಿ ಕೂಡ ಹಾಕಿದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ.
ಬಳಸೋದ್ರಿಂದ ಬೇಗನೆ ನಾವು ಏನು ತಿಂದರೂ ಅದು ಜೀರ್ಣ ಆಗುತ್ತೆ. ನಾವು ಊಟ ಆದಮೇಲೂ ಕೂಡ ಓಂಕಾಳನ್ನು ಬಳಸಬೇಕು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕ್ಕೋಬೇಕು, ಯಾಕಂದರೆ ಉಪ್ಪು ತುಂಬಾ ಹಿಡಿಯೋದಿಲ್ಲ. ನೀವು ಆಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ಉಪ್ಪು ಜಾಸ್ತಿ ಆದರೆ ತೆಗಿಯೋದಕ್ಕೆ ಸಾಧ್ಯನೇ ಇಲ್ಲ, ಉಪ್ಪು ಕಮ್ಮಿ ಆದರೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ಬೋದು. ಉಪ್ಪು ಜಾಸ್ತಿ ಆಗಿಬಿಟ್ರಂತೂ ತಿನ್ನೋದಕ್ಕೂ ಆಗೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಸ್ವಲ್ಪ ಉಪ್ಪನ್ನು ಕಡಿಮೆನೇ ಬಳಸೋದು. ಉಪ್ಪನ್ನು ಹಾಕಿ ಈಗ ಇದಕ್ಕೆ ಸ್ವಲ್ಪ ಡ್ರೈ ಮಿಕ್ಸನ್ನು ಕೊಡೋಣ. ಕೆಲವರು ಸ್ವಲ್ಪ ಉಗುರು ಬೆಚ್ಚಾಗಿರೋ ನೀರನ್ನು ಕೂಡ ಹಾಕ್ತಾರೆ. ನೀವು ಉಗುರು ಬೆಚ್ಚ ನೀರನ್ನು ಹಾಕಿದರೆ ತುಂಬ ದಿವಸ ಇಟ್ಕೊಂಡು ಕೂಡ ತಿನ್ಬೋದು. ನಾನಿಲ್ಲಿ ಉಗುರು ಬೆಚ್ಚ ನೀರನ್ನು ಯೂಸ್ ಮಾಡ್ತಾ ಇಲ್ಲ, ನಾರ್ಮಲ್ ವಾಟರನ್ನೇ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾವು 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಆ್ಯಡ್ ಮಾಡಬೇಕಾಗುತ್ತೆ. ತುಪ್ಪ ಹಾಕಿದರೆ ಎಣ್ಣೆನೇ ಜಾಸ್ತಿ ಹಿಡ್ಕೊಳೋದಿಲ್ಲ. ಹಾಗಾಗಿ ತುಪ್ಪನ ಈ ಕೋಡ್ಬಳೆ ಚಕ್ಲಿ ಈ ಥರ ಏನು ಮಾಡಿದ್ರೂ ನಾವು ತುಪ್ಪ ಬಳಸೋದು ತುಂಬಾ ಒಳ್ಳೆಯದು. ಎಣ್ಣೆನ ಜಾಸ್ತಿ ಹೀರ್ಕೊಳಲ್ಲ. ಹಾಗಾಗಿ 2 ಸ್ಪೂನ್ ಆಗುವಷ್ಟು ತುಪ್ಪನ ಇಲ್ಲಿ ಕರಗಿಸ್ತಾ ಇದ್ದೀನಿ. 2 ಸ್ಪೂನು ತುಪ್ಪ ಕರಗಿಸಿದ್ರೆ ಅದು 3 ಸ್ಪೂನ್ ಆಗುತ್ತೆ. ಹಾಗಾಗಿ ಇವಾಗ 2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ಇದೇ ಬಾಣಲೆಯಲ್ಲಿ ಎಣ್ಣೆ ಕೂಡ ನಾನು ಕರ್ಕೊಂಡಿರೋದಂತ ಇದಕ್ಕೇನೆ ತುಪ್ಪ ಹಾಕಿ ಕರಗಿಸ್ತಾ ಇದ್ದೀನಿ. ಇದನ್ನೇ ನಾವು ಡೈರೆಕ್ಟಾಗಿ ಇದರಲ್ಲೇ ನಾವು ಚಕ್ಲಿನ ಕರಿಬೋದು. ಹಾಗಾಗಿ ಇದನ್ನೇ ಪಾತ್ರೆನ ನಾನು ಇಟ್ಟಿದ್ದೀನಿ ತುಪ್ಪ ಕರಗಿಸ್ಲಿಕ್ಕೆ. ತುಪ್ಪ ಹಾಕೋದ್ರಿಂದ ಎಣ್ಣೆ ಕೂಡ ಹೀರ್ಕೊಳಲ್ಲ. ನೀವು ಇದಕ್ಕೆ ಎಳ್ಳು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಡಾಲಿ ಏನಮ್ಮ? ನೋ, ಹೌದು, ಇವ್ನು ಹೇಳೋದು ಏನೂ ತಿಳಿಯೋದಿಲ್ಲ. ಹೇಳೋದಕ್ಕೆಲ್ಲ ಸುಮ್ಮನೆ ಹೌದು ಹೌದು ಅನ್ಬೇಕು. ವಾಟರಲ್ಲಿ ನಾನು ಇದನ್ನು ಕಲಿಸ್ಕೊತಾ ಇದ್ದೀನಿ. ಇದನ್ನು ಚಪಾತಿ ಹದಕ್ಕೆ ನಾವು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕಾಗುತ್ತೆ. ಹಾಗೆ ನೀರೆಲ್ಲ ಹಾಕಿ ಮತ್ತೆ ಫುಲ್ ಇದು ಮಾಡಬಾರ್ದು. ನೋಡಿ ಹದ ನೋಡಿಕೊಂಡು ನಾವು ಕಲಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದಕ್ಕೆ ನೀವು ಕಲಿಸಿದಾಗ ನಿಮಗೆ ಗೊತ್ತಾಗುತ್ತೆ ಅದು ಕನ್ಸಿಸ್ಟೆನ್ಸಿ ಎಷ್ಟಾಗಿದೆ, ಕರೆಕ್ಟ್ ಆಗಿದೆಯೋ ಇಲ್ವೋ ಅಂತ ನಿಮಗೆ ಗೊತ್ತಾಗುತ್ತೆ. ಅದು ಸ್ಟಾರ್ಟಿಂಗ್ಗೆ ತುಂಬ ನೀರು ಹಾಕಿ ಕಲಸ್ಲಿಕ್ಕೆ ಹೋಗಬಾರ್ದು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಸಿದ್ರೆ ಅದು ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ ಅದು.
ಮಸಾಲೆ ಎಲ್ಲ ಹೊಂದಿರುತ್ತೆ ನೋಡಿ. ಈ ಹದಕ್ಕೆ ಕಲಿಸ್ಕೋಬೇಕು. ಹೀಗಿದೆ, ತುಂಬಾ ಗಟ್ಟಿ ಇಲ್ಲ, ತುಂಬಾ ಅಳುಕಾಗೂ ಇಲ್ಲ, ಈ ಥರ ಇದೆ. ಇದನ್ನು ಒಂದು 5 ನಿಮಿಷ ನೆನಿಲಿಕ್ಕೆ ಬಿಡಬೇಕು. ಅಷ್ಟರಲ್ಲಿ ಎಣ್ಣೆ ಹಾಕಿ ಎಣ್ಣೆನ ಕಾಯಿಸ್ಕೊಂಡ್ಬಿಡೋಣ. ನಾನು ಚಕ್ಲಿ ಮಾಡೋದನ್ನ ಆನ್ಲೈನಲ್ಲಿ ತರಿಸಿದ್ದೆ. ಚಕ್ಲಿ ಮಾಡೋದು ಕೂಡ ಇರಲಿಲ್ಲ. ಲಾಸ್ಟ್ ಟೈಮು ನಾನು ಅಲ್ಲಿ ಊರಲ್ಲಿ ಮಾಡ್ಕೊಂಡು ಬಂದಿದ್ದೆ. ಇದೇ ಫಸ್ಟ್ ಟೈಮ್ ಇಲ್ಲಿ ಬೆಂಗಳೂರಲ್ಲಿ ಮಾಡ್ತಿರೋದು. ಹಾಗಾಗಿ ಇಲ್ಲಿ ಚಕ್ಲಿ ಮಾಡೋದು ಇರಲಿಲ್ಲ. ಹಾಗಾಗಿ ಅಮೆಝಾನಿಂದ ಇದನ್ನು ತರಿಸಿದ್ದೀನಿ. ಇದು ಈ ಶೇಪಲ್ಲಿದೆ. ಅದು ನಮ್ಮ ಮನೇಲಿ ಫಸ್ಟಿಗೆ ಇದ್ದಿದ್ದು ಈ ಥರ ಒತ್ತೋದಿತ್ತು, ಈಗ ಹಿಂಗೆ ಮಾಡೋದಿದು. ಇದನ್ನು ನಾನು ತರಿಸಿದ್ದೀನಿ ಅಮೆಜಾನ್ನಲ್ಲಿ 350ಗೆ. ನಿಮಗೆ ಲಿಂಕ್ ಬೇಕಂದರೆ ನನಗೆ ಹೇಳಿ, ನಾನು ಶೇರ್ ಮಾಡ್ತೀನಿ. ಕಮೆಂಟ್ ಮಾಡಿ ಲಿಂಕ್ ಬೇಕು ಅಂದರೆ. ನೋಡೋಣ ಹೇಗೆ ಬರುತ್ತೆ ಅಂತ ಯೂಸ್ ಮಾಡಿ ನೋಡೋಣ. ಇವಾಗ ಆಲ್ರೆಡಿ ಸ್ಟಾರನ್ನು ಹಾಕಿ ಇಟ್ಟಿದ್ದೀನಿ. ಸ್ಟಾರ್ ಇದನ್ನು ನೀವು ಇಲ್ಲಿ ಪ್ಲೇಟನ್ನು ಹಾಕೋಬೋದು. ಅವರು ಇಷ್ಟು ಒಂದು ಬಾಕ್ಸಲ್ಲೇ ಇಷ್ಟು ಪ್ಲೇಟ್ಸನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಚಕ್ಲಿಗೆ ಅಂದರೆ ಸ್ಟಾರೇ ಚೆನ್ನಾಗಿರುತ್ತೆ. ಯಾವ ಡಿಸೈನ್ ಬೇಕೋ ಅದನ್ನು ನೀವು ಅಲ್ಲಿ ಮೇಲ್ಗಡೆಯಿಂದ ನಾವು ಓಪನ್ ಮಾಡಿಕೊಂಡು ಇಲ್ಲಿ ನಾವು ಹಿಂಗೆ ಪ್ಲೇಟನ್ನು ಹಿಂಗೆ ಪ್ಲೇಟನ್ನು ನಾವು ಇಲ್ಲಿ ಆ್ಯಡ್ ಮಾಡ್ಕೋಬೋದು.
ಮುಂದೆ.
ತಡಿ, ಇದನ್ನು ಬೇಡ, ವಿಡಿಯೋ ಬೇಡ. ಇಷ್ಟು ಹಿಟ್ಟನ್ನು ತಗೊಂಡು ಹಿಂಗೆ ಸ್ವಲ್ಪ ರೌಂಡ್ ಮಾಡಿ ಇದ್ರೊಳಗೆ ಹಾಕಬೇಕು.
ಇನ್ನೊಂದ್ ಸ್ವಲ್ಪ ಹಾಕಂಗಿದ್ರೆ ಹಾಕು.
ಬೇಡ, ತಗರದು.
ಇದನ್ನ ಒತ್ತಿ ಇದನ್ನ ಎಳಿಬೇಕು ಹಿಂದಕ್ಕೆ.
ಒಂದು ಒತ್ತೆ ಹಿಡ್ಕೋಬೇಕಾ?
ಹ್ಮ್.
ಒತ್ತಿ ಎಳೆದೆ, ಬರಲೇ ಇಲ್ಲ ನಂಗೆ.
ಒತ್ತಿದ್ರಷ್ಟೇ ಹಿಂದಕ್ಕೆ ಬರ್ತೈತಿ, ಇಲ್ಲ ಬರಲ್ಲ.
ಒತ್ತಿ ಒತ್ತಿ ಹಿಡ್ಕೋಬೇಕು ಅದನ್ನ.
ಬರಲ್ಲ. ಹಿಂಗ್ ಒತ್ತಿನ ಎಳಿಬೇಕು ಹೊರಗ.
ಒತ್ತಿ ಹಂಗ ಬಿಟ್ಬಿಟ್ಟಿದ್ದೆ.
ಈಗ ಹಾಕ್ಬೇಕು ಇದಕ್ಕ ಹಿಂಗ. ಹಿಂಗ ಇಟ್ಕೊಂಡು ಹಿಂಗ್ ತಿರ್ಗ ಚಂದಾಗಿ.
ತೋರಿಸ್ರಿ ವಿಡಿಯೋದಾಗ.
ಅದಕ್ಕೆ ಹಿಂಗ್ ತೋರ್ಸು, ಅವ್ರಿಗೆ ಗೊತ್ತಿರುತ್ತೆ.
ಐ ಅದನ್ನು ಹೇಳಬೇಕು.
ಟೈಟ್ ಆತು. ಈ ಪಟ್ಟ ಗನ್ ಹಿಂಗ ಹಿಂಗ ಅನ್ಕಂತ ಹೋಗ್ಬೇಕು, ಶೇಪ್ ಬರ್ತೈತಿ.
ಹಾಂ, ನಾನು ಇಲ್ಲಿ ಈ ಥರ ಪೇಪರನ್ನು ತಗೊಂಡಿದ್ದೀನಿ. ನೀವು ಬಟರ್ ಪೇಪರ್ ಕೂಡ ಯೂಸ್ ಮಾಡ್ಕೋಬೋದು. ಪೇಪರ್ ಮೇಲೆ ಹಾಕಿದರೆ ತೆಗಿಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಅಯ್ಯೋ, ಬರಕ್ಕೆ.
ಒತ್ತವ ಎರಡ್ ಸಲ, ಒಂದ್ಸಲ ಒತ್ತಿದೆ ಅಷ್ಟೇ, ಒತ್ಕೊಂತ ಹೋಗ್ಬೇಕ.
ಒತ್ತಿ ನೀವು ಎಷ್ಟು ನಿಮಗೆ ಸೈಜ್ ಬೇಕು.
ಈ ಥರ ಕಟ್ ಮಾಡ್ಕೋಬೇಕು. ಸ್ವಲ್ಪ ಸ್ಟಾರ್ಟಿಂಗು ಸ್ವಲ್ಪ ಅದು ಕಟ್ ಆಗ್ತಾ ಇರುತ್ತೆ. ನೀವು ಅಲ್ಲಿಗೆ ಕಟ್ ಮಾಡಿ ತೆಗೆದು ಮತ್ತೆ ರಿಪೀಟ್ ಹಾಕೋಬೋದು. ಸ್ವಲ್ಪ ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಕಷ್ಟ ಅನಿಸುತ್ತೆ. ಎಣ್ಣೆ ಕಾದಿದೆ ಅನಿಸುತ್ತೆ. ಒಂದು ಸಣ್ಣದನ್ನು ನಾನು ಹಾಕಿ ನೋಡ್ತಾ ಇದ್ದೀನಿ. ಎಣ್ಣೆ ಪರ್ಫೆಕ್ಟಾಗಿ ಕಾದಿರಬೇಕು, ಅಂದರೆ ಚೆನ್ನಾಗಿ ಅನಿಸುತ್ತೆ. ನೀವು ಪೇಪರ್ ಮೇಲೆ ಹಾಕಿದರೆ ಬೇಗನೆ ಹಿಂಗೆ ಎತ್ಕೊಂಡ್ಬಿಡ್ಬೋದು. ಸ್ವಲ್ಪ ಡೆಲಿಕೇಟ್ ಆಗುತ್ತೆ. ಸ್ವಲ್ಪ ನಿಧಾನಕ್ಕೆ ನಾವಿಲ್ಲಿ ಎತ್ಕೊಂಡು ನಿಧಾನಕ್ಕೆ ಹಾಕಬೇಕು. ಒಂದನ್ನೇ ಹಾಕಿ ನಾನಿಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ಯಾವಾಗಲೂ ನಾವು ಏನಾದರೂ ಕರಿಬೇಕು ಅಂತಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ನಾವು ಇಟ್ಕೋಬೇಕು. ಇಲ್ಲಾಂದರೆ ಮೇಲ್ಗಡೆ ಎಲ್ಲ ಒತ್ತಿ ಒಳಗಡೆ ಹಸಿ ಹಸಿಯಾಗಿ ಹಾಗೆ ಇರುತ್ತೆ. ಹಾಗಾಗಿ ಸೌಂಡ್ ಕಮ್ಮಿ ಇಡ್ರಿ.
Sorry, Tommy, I almost spilled this hot coffee on you. No, but it's hot.
ತುಂಬ ಚೆನ್ನಾಗಿ ಗರಿಗರಿಯಾಗಿ ಕ್ರಿಸ್ಪಿ ಆಗಿರುವಂಥ ಚಕ್ಲಿ ರೆಡಿ ಆಗುತ್ತೆ. I think ಆಗಿದೆ. ಈಗ ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ.
ವಿಡಿಯೋ.
ಸ್ವಲ್ಪ ಆರಲಿ, ಆರಾದ್ಮೇಲೆ ಟೇಸ್ಟನ್ನು ನೋಡೋಣ. ಸ್ವಲ್ಪ ನಿಧಾನಕ್ಕೆ ಹಾಕ್ಬೇಕಾಗುತ್ತೆ. ಸ್ವಲ್ಪ ಮುರಿದೋಗ್ಬಿಡುತ್ತೆ. ಮುರಿದಿರೋದನ್ನು ತೆಗೆದು ನಾವು ಮತ್ತೆ
Step away from the duck.
ದೊಡ್ಡ ದೊಡ್ಡದಾಗಿರೋದು ಮಾಡಿದ್ರೆ ಸ್ವಲ್ಪ ಮುರಿಯೋ ಚಾನ್ಸಸ್ ಇರುತ್ತೆ ರೀ.
I guess I'm not going out anymore.
ದೊಡ್ಡ ಸ್ಟಾರ ಹಾಕನ್ಪ, ಈಗ ಎತ್ತಾಕ ಮುಂದ್ ಮುರಿತಾವ್ ಸುಳ್ಳ.
ಏನೇ?
ದೊಡ್ಡ ಸ್ಟಾರ ಹಾಕೊಡ್ಬಾರ್ರಿ.
ದೊಡ್ಡದ?
ಸ್ಟಾರ್ ಸ್ಟಾರ್ ಇವು ಮುರಿತಾವ್, ಸಣ್ಣ ಅದಾವಲ್ಲ, ಎತ್ತಾಕಕ್ ಆಗಲ್ದು, ಮುರಿತಾವು.
ಮುಗಿತಾ ನಿನ್ ವಿಡಿಯೋ?
ಅದಿರ್ಲಿ ಬಾ, ಅದ್ ನಾವು ಕಟ್ ಮಾಡ್ತಾನೆ. ದೊಡ್ಡದು ಹಾಕಿ ತೋರಿಸ್ ಚಕ್ಲಿ.
ತೋರ್ಸ್ ಸಾಕು.
ಎಸ್, ಈ ಥರ ಆಗಿದೆ. ಒಂದೊಂದು ಮುರಿದಿದೆ, ಬಟ್ ತುಂಬಾ ಚೆನ್ನಾಗಿದೆ. ಕಲರ್ ನೋಡಿ ನೀವು, ಎಷ್ಟು ಚೆನ್ನಾಗಿ ಬಂದಿದೆ. ಇದು ಚಕ್ಲಿ ರೆಡಿಯಾಗಿದೆ. ಸ್ವಲ್ಪ ಲಾಸ್ಟ್ಗೆ ತುಂಬ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ನಾನು ಈ ಥರ ಉದ್ದುದಾಗಿ ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಚಕ್ಲಿ ಬಂದಿದೆ. ನಾನು ತಗೊಂಡಿರೋ ಅಳತೆಯಲ್ಲಿ ಇಷ್ಟು ಚಕ್ಲಿ ಆಗಿದೆ. ಸ್ವಲ್ಪ ಲಾಸ್ಟಿಗೆ ಅದು ಹೀಗೆ ಒತ್ತುವಾಗ ಸ್ವಲ್ಪ ಲಾಸ್ಟಿಗೆ ಕೊನೆಯಲ್ಲಿ ಹಿಟ್ಟು ಉಳಿಯಿತು. ಹಾಗಾಗಿ ಅದು ಉಳಿದಿರೋ ಹಿಟ್ಟನ್ನ ನಾನು ಸ್ವಲ್ಪ ಕೋಡ್ಬಳೆ ಮಾಡ್ದಂಗೆ ಮಾಡಿ ಒಂದು ಐದಾರು ಕೋಡ್ಬಳೆನ ಹಾಕಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಚಕ್ಲಿ ಆಗಿದೆ ಅಂತ ಹೇಳಿ.
ಹಾಂ, ನೋಡಿ, ಬಾಯಲ್ಲಿಟ್ಟರೆ ಸೂಪರಾಗಿ ಗರಿಗರಿಯಾಗಿ ಕರುಮ್ ಕುರುಮ್ ಅನ್ನುತ್ತೆ. ಸ್ವಲ್ಪ ಕೂಡ ಮೆತ್ತಗಾಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಟೈಮ್ ಈ ಥರ ಚಕ್ಲಿನ ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you so much. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye.